ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯು ಹಾಸನ ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದ್ದು, ಗಾಡೆಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಲವು ಮಂದಿ ರೈತರು ಯೋಜನೆಯ ಸದುಪಯೋಗ ಪಡೆಯುತ್ತಿದ್ದಾರೆ. ಮನ್ರೇಗಾ ಯೋಜನೆಯಡಿ ದನದ ಕೊಟ್ಟಿಗೆ ಸೇರಿದಂತೆ ಹಲವು ಮೂಲಭೂತ ಸೌಕರ್ಯಗಳನ್ನು ನಿರ್ಮಿಸಿಕೊಳ್ಳುತ್ತಿದ್ದಾರೆ. ದೂರದರ್ಶನದೊಂದಿಗೆ ಫಲಾನುಭವಿ ವೈಲೆಟ್ ಮೇರಿ, ಕೇಂದ್ರ ಸರ್ಕಾರದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಡಿ ಧನ ಸಹಾಯ ಲಭಿಸಿದ್ದು, ಇದರಿಂದ ಕೊಟ್ಟಿಗೆ ನಿರ್ಮಾಣಕ್ಕೆ ನೆರವಾಗಿದೆ ಎಂದರು.
ನಮಗೆ ಗ್ರಾಮ ಪಂಚಾಯತಿಯಿಂದ ಕೊಟ್ಟಿಗೆಗೆ ಐವತ್ತೆರಡು ಸಾವಿರ ರೂಪಾಯಿ ದುಡ್ಡು ಮಾಡಿಕೊಟ್ಟಿದ್ದಾರೆ. ಅದರಿಂದ ನಮಗೆ ತುಂಬ ಉಪಯೋಗ ಆಗಿದೆ. ಮುಂಚೆ ಹೊರಗಡೆ ಕಟ್ಟಾಕ್ತಿದ್ದ ಹಸುಗಳನ್ನ ಈಗ ಕೊಟ್ಟಿಗೆ ಕಟ್ಕೊಂಡು ಈಗ ಕೊಟ್ಟಿಗೆ ಒಳಗಡೆ ಕಟ್ಟಾಕ್ತಾ ಇದ್ದೀವಿ.
ಈ ವರ್ಷದಲ್ಲಿ ನಮ್ಮ ಗಾಡಿನಲ್ಲಿ ಗ್ರಾಮ ಪಂಚಾಯತಿಯಲ್ಲಿ
ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸೀಮಾ, ರೈತರಿಗೆ ಅಗತ್ಯವಿರುವ ಸೌಲಭ್ಯಗಳನ್ನು ಪಡೆಯಲು ಮನ್ರೇಗಾ ಯೋಜನೆಯಡಿ ಅವಕಾಶ ಮಾಡಿಕೊಡಲಾಗಿದೆ ಎಂದು ಮಾಹಿತಿ ನೀಡಿದರು.
job card, active job card ಯೋ ಒಟ್ಟಾರೆ ಜಾಬ್ ಕಾರ್ಡು ಏಳ್ನೂರ ಅರವತ್ತೈದು ಇದೆ. ಅದರಲ್ಲಿ ಆಕ್ಟಿವ್ ಜಾಬ್ ಕಾರ್ಡ್ ನಾನ್ನೂರ ಅರವತ್ತೇಳು ಇದೆ. ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನೆಲ್ಲ ಆಕ್ಷನ್ ಪ್ಲಾನಲ್ಲಿ ಐನೂ ಐವತ್ತೆಂಟು ಇಂಡಿವಿಜುವಲ್ ವೈಯಕ್ತಿಕ ಕಾಮಗಾರಿಗಳನ್ನು ತಗೊಂಡಿದ್ದೀವಿ. ಅದರಲ್ಲಿ ನಾವು ಇಪ್ಪತ್ತ್ಮೂರು ಕಾಮಗಾರಿಯನ್ನು ಮುಕ್ತಾಯ ಮಾಡಿದ್ದೀವಿ ಹಾಗೂ ಸಾಮೂಹಿಕ ಕಾಮಗಾರಿಯನ್ನು ಇಪ್ಪತ್ತೊಂದಿದೆ ನಮ್ಮ ಆಕ್ಷನ್ ಪ್ಲಾನಲ್ಲಿ. ಅದರಲ್ಲಿ ನಾವು ಹನ್ನೊಂದು ಕಾಮಗಾರಿಯನ್ನು ತಗೊಂಡು ನಾವು ಮುಕ್ತಾಯವನ್ನು ಮಾಡಿದ್ದೀವಿ. ಇನ್ನು ಉಳಿದು ಉಳಿದಿರುವಂಥ ಒಂದು ಕಾಮಗಾರಿಯನ್ನು ಈ ಮಾರ್ಚ್ ಅಂತ್ಯದಲ್ಲಿ ನಾವೆಲ್ಲ ಪೂರ್ಣವನ್ನು ಮಾಡ್ತೇವೆ.